Gubbi ತಾಲೂಕಿನ ಕಡಬ ಹೋಬಳಿಯ ಯಡವನಹಳ್ಳಿ ಗ್ರಾಮದಲ್ಲಿ ಶ್ರೀ ತಿರುಮಲೇಶ್ವರ ಸ್ವಾಮಿ ಹಾಗೂ ಹನುಮಂತ ದೇವರ ನೂತನ ದೇವಾಲಯದ ಉದ್ಘಾಟನಾ ಕಾರ್ಯಕ್ರಮ ಅತ್ಯಂತ ಸಂಭ್ರಮದಿಂದ ಜರುಗಿತು. ಕಾರ್ಯಕ್ರಮದಲ್ಲಿ ರಾಜ್ಯ ರೈಲ್ವೆ ಖಾತೆ ಸಚಿವ ವಿ ಸೋಮಣ್ಣ ಮಾತನಾಡಿ, ಜಾತಿ ಗಣತಿ, ಪಾಕಿಸ್ತಾನದ ಭಯೋತ್ಪಾದನಾ ಚಟುವಟಿಕೆಗಳ ಬಗ್ಗೆ ಕೇಂದ್ರ ಸರ್ಕಾರ ಕೈಗೊಂಡಿರುವ ಕ್ರಮಗಳ ಬಗ್ಗೆ ತಮ್ಮ ಅಭಿಪ್ರಾಯ ಹಂಚಿಕೊಂಡರು.
ರಾಜಕೀಯ ಗಣತಿ, ಜಾತಿ ಗಣತಿ ಮಾಡಿದರೆ ಯಾರು ಬೇಡ ಅಂತ ರಾಜಕೀಯ ಗಣತಿ. ದಿವಂಗತ ಪಟೇಲರು ಈ ರಾಷ್ಟ್ರ ಕಂಡ ಒಬ್ಬ, ರಾಜ್ಯ ಕಂಡ ಒಬ್ಬ ಅಪರೂಪದ ಮುಖ್ಯಮಂತ್ರಿಗಳು. ಯಾವುದೇ ಸಮಾಜ, ಆ ಸಮಾಜದ ಕೊನೆ ಕಟ್ಟ ಕಡೆಯ ವ್ಯಕ್ತಿಯು ಕೂಡ ದೊಡ್ಡವನಾಗಬೇಕು ಅನ್ನೋದು ನಮ್ಮ ನಾಯಕರಾದಂಥ ಪಟೇಲರ ದೂರದೃಷ್ಟಿ, ಬಸವಣ್ಣವರ ತತ್ವಗಳು ಕೂಡ ಅದಿತ್ತು. ಇವತ್ತು ಒಂದು ಹಂತಕ್ಕೆ ಬಂದಿದೆ, ದೇಶ ಪರಿವರ್ತನೆ ಆಗ್ತಾಯಿದೆ. ರಾಷ್ಟ್ರದ ಪ್ರಧಾನಮಂತ್ರಿಗಳು ಒಬ್ಬ ಚಹಾ ಮಾರ್ತಾ ಇದ್ದಂಥ ಒಬ್ಬ ಸಾಮಾನ್ಯ ಕುಟುಂಬದಿಂದ ಬಂದಂಥವ್ರು, ಅದನ್ನು ಜಾತಿ ಗಣತಿ ಮಾಡ್ತಕ್ಕಂಥದ್ದು ಭಾರತ ಸರ್ಕಾರ. ಈ ಕೆಲಸ ಅವರೇ ಮಾಡ್ಬೋದಾಗಿತ್ತು. ಹಿಂದೆ ಅವ್ರ ಸರ್ಕಾರಗಳು ಇತ್ತು. 10 ವರ್ಷದಲ್ಲಿ ಸನ್ಮಾನ್ಯ ಮೋದಿಯವರು ಮಾಡಿರ್ತಕ್ಕಂಥ ಅಭಿವೃದ್ಧಿ ಕೆಲಸಗಳನ್ನು ಏನಾದರೂ ಭಾರತ ಸರ್ಕಾರ ಹಿಂದೆ ಇದ್ದಂಥ UPA ಸರ್ಕಾರ ಮಾಡಿದರೆ ಈ ದೇಶ ಇನ್ನೆಷ್ಟು ಮಟ್ಟಿಗೆ ಅನುಕೂಲ ಆಗ್ತಾಯಿತ್ತು ಅನ್ನೋದ್ರ ಬಗ್ಗೆ ಯೋಚನೆ ಮಾಡಿದೆ. ಇದನ್ನು ನಾವು ಸ್ವಾಗತಿಸ್ತೀವಿ. 26ರಲ್ಲಿ ಮಾಡೋದ್ರ ಜೊತೆಯಲ್ಲಿ ಜಾತಿ ಗಣತಿಯಿಂದ ಸಮಾಜ, ಆ ಸಮಾಜದ ಕೊನೆ ಕಟ್ಟ ಕಡೆಯ ವ್ಯಕ್ತಿಯು ಕೂಡ ದೊಡ್ಡವನಾಗಬೇಕು ಅನ್ನೋದು ನಮ್ಮ ನಾಯಕರಾದಂಥ ಪಟೇಲರ ದೂರದೃಷ್ಟಿ, ಬಸವಣ್ಣವರ ತತ್ವಗಳು ಕೂಡ ಅದಿತ್ತು. ಇವತ್ತು ಒಂದು ಹಂತಕ್ಕೆ ಬಂದಿದೆ, ದೇಶ ಪರಿವರ್ತನೆ ಆಗ್ತಾಯಿದೆ. ರಾಷ್ಟ್ರದ ಪ್ರಧಾನಮಂತ್ರಿಗಳು ಒಬ್ಬ ಚಹಾ ಮಾರ್ತಾ ಇದ್ದಂಥ ಒಬ್ಬ ಸಾಮಾನ್ಯ ಕುಟುಂಬದಿಂದ ಬಂದಂಥವ್ರು, ಅದನ್ನು ಜಾತಿ ಗಣತಿ ಮಾಡ್ತಕ್ಕಂಥದ್ದು ಭಾರತ ಸರ್ಕಾರ. ಈ ಕೆಲಸ ಅವರೇ ಮಾಡ್ಬೋದಾಗಿತ್ತು. ಹಿಂದೆ ಅವ್ರ ಸರ್ಕಾರಗಳು ಇತ್ತು. 10 ವರ್ಷದಲ್ಲಿ ಸನ್ಮಾನ್ಯ ಮೋದಿಯವರು ಮಾಡಿರ್ತಕ್ಕಂಥ ಅಭಿವೃದ್ಧಿ ಕೆಲಸಗಳನ್ನು ಏನಾದರೂ ಭಾರತ ಸರ್ಕಾರ ಹಿಂದೆ ಇದ್ದಂಥ UPA ಸರ್ಕಾರ ಮಾಡಿದರೆ ಈ ದೇಶ ಇನ್ನೆಷ್ಟು ಮಟ್ಟಿಗೆ ಅನುಕೂಲ ಆಗ್ತಾಯಿತ್ತು ಅನ್ನೋದ್ರ ಬಗ್ಗೆ ಯೋಚನೆ ಮಾಡಿದೆ. ಇದನ್ನು ನಾವು ಸ್ವಾಗತಿಸ್ತೀವಿ. 26ರಲ್ಲಿ ಮಾಡೋದ್ರ ಜೊತೆಯಲ್ಲಿ ಜಾತಿ ಗಣತಿಯಿಂದ ಜೊತೆಯಲ್ಲಿ ಯಾವ ವರ್ಗಕ್ಕೆ ಎಷ್ಟು ಮಟ್ಟಿಗೆ ನಾವು ಒತ್ತು ಕೊಡ್ಬೋದೋ ಕೊಡ್ತಕ್ಕಂಥದ್ದು ಮಾಡುವಾಗ ಈಗಾಗಲೇ ಪ್ರಧಾನಿಗಳು 25 ಕೋಟಿ ಕುಟುಂಬಗಳನ್ನು ಮೇಲ್ಪಂಕ್ತಿಗೆ, ಬಿಲೋ the ಪಾವರ್ಟಿಯಿಂದ 25 ಕೋಟಿ ಕುಟುಂಬಗಳನ್ನು ಮೇಲ್ಪಂಕ್ತಿಗೆ ತಂದಿದ್ದೀವಿ. 104 ಆಸ್ಪಿರೇಷನ್ ಡಿಸ್ಟ್ರಿಕ್ಟನ್ನು ಮಾಡಿ ಇಡೀ ರಾಷ್ಟ್ರದಲ್ಲಿ ಹಿಂದುಳಿದಂಥ ಜಿಲ್ಲೆಗಳಿವೆ ಅನ್ನೋದನ್ನು ರಾಷ್ಟ್ರಕ್ಕೆ ಪರಿಚಯ ಮಾಡತಕ್ಕಂಥವ್ರು ಸನ್ಮಾನ್ಯ ಮೋದಿ ಸಾಹೇಬರು. ನಾನೇ 8 ಜಿಲ್ಲೆಗಳಿಗೆ ಭಾರತ ಸರ್ಕಾರದ ನಾರ್ತ್ ಈಸ್ಟರ್ನ್ ಸ್ಟೇಟ್ನಲ್ಲಿ 8 ಸ್ಟೇಟ್ ಇದೆ, ಕರ್ನಾಟಕದಲ್ಲಿ 2 ಜಿಲ್ಲೆಗಳನ್ನು ನನಗೆ ಕೊಟ್ಟಿದ್ದಾರೆ. ನೀವು ಹೋಗಬೇಕು, ಅಲ್ಲಿ ನೋಡಬೇಕು. ಕೆಲವರಿಗೆ ಯಾವ ಸರ್ಕಾರ ಅನ್ನೋದಕ್ಕಿಂತ ಹೆಚ್ಚಾಗಿ ಬಡತನ ಹೆಂಗಿದೆ ಅನ್ನೋದಕ್ಕಿಂತ ಹೆಚ್ಚಾಗಿ ಒಂದು ಗ್ರಾಮಕ್ಕೂ ಕೂಡ ಒಂದು ಸಣ್ಣ ಅಭಿವೃದ್ಧಿ ಕೂಡ ಆಗಿರಲಿಲ್ಲ, ಎಲ್ಲ ಕಡೆಯಲ್ಲೂ ಆಗ್ತಾಯಿದೆ. ಈ ಜಾತಿ ಗಣತಿಯಿಂದ ಕೆಳ ಹಂತದ ಬಹುತೇಕ ಧ್ವನಿ ಇಲ್ಲದ, ಆಸರೆ ಇಲ್ಲದ ಎಲ್ಲ ವರ್ಗದವರಿಗೂ ಕೂಡ ಸಮಾನತೆಯನ್ನು ಕೊಡಬೇಕು ಅಂತ ಬಸವಣ್ಣವರ ದೂರದೃಷ್ಟಿ ಇದೆ. ಆ ದೂರದೃಷ್ಟಿಯನ್ನು ಕಾಯಕಯೋಗಿಯಾಗಿ ಬಸವಣ್ಣವರ ಆದರ್ಶಗಳನ್ನು ಪಾಲನೆ ಮಾಡ್ತಕ್ಕಂಥ ಮೋದಿಯವರಿಗೆ ಇದೊಂದು ಉತ್ತಮವಾದ ಸಂದೇಶ ಆಗ್ತದೆ. ಆ ಮೂಲಕ ಜಾತಿ ಗಣತಿಯನ್ನು ನಾನು ಸ್ವಾಗತಿಸ್ತೇನೆ.
ಫ್ರೀ ಹ್ಯಾಂಡ್ ಕೊಟ್ಟಿದ್ದಾರೆ ಸೈನಿಕರಿಗೆ ಮೋದಿಯವರು, ಪಾಕಿಸ್ತಾನದ ವಿರುದ್ಧ ಫ್ರೀ ಹ್ಯಾಂಡ್ ಕೊಟ್ಟಿದ್ದೀನಿ,
ದೇಶ ಇದ್ದರೆ ನಾವು, ದೇಶ ಎಲ್ಲ ನಾವು ಯಾರೂ ಇಲ್ಲ. ದೇಶದ ಪ್ರತಿಯೊಂದು ವ್ಯವಸ್ಥೆಯಲ್ಲೂ ಕೂಡ ಅನ್ಯ ದೇಶಿಗರು ಮಾಡ್ತಕ್ಕಂಥ ಕೆಲವು ಕಿರಾತಕತನವನ್ನು ಬಗ್ಗು ಬಡಿಯೋದಕ್ಕೆ ಸಾಮಾನ್ಯ ಜನರು ಆಗೋದಿಲ್ಲ. ಅದಕ್ಕೆ ತನ್ನದಾದಂಥ ಒಂದು ಕಾನೂನು ಚೌಕಟ್ಟಿದೆ. ಆ ಕಾನೂನು ಚೌಕಟ್ಟಿನಲ್ಲಿ ಯಾರ್ಯಾರು ಅದಕ್ಕೆ ಮುಖ್ಯಸ್ಥರಿದ್ದಾರೋ ಆ ಮುಖ್ಯಸ್ಥರು ದೇಶವನ್ನು ರಕ್ಷಣೆ ಮಾಡುವಾಗ ಸಂದರ್ಭದಲ್ಲಿ ನಮಗೆಲ್ಲ ಒಂದು ಕಡೆ ಚೆಕ್ ಪಾಯಿಂಟ್ ಇದೆ ಅನ್ನೋದನ್ನು ಆಗಬಾರ್ದು ಅನ್ನೋ ದೃಷ್ಟಿಯಿಂದ ದೇಶವನ್ನು ಬಲವರ್ಧನೆ ಮಾಡ್ತಕ್ಕಂಥದ್ದಕ್ಕೆ ಅವರ ಶಕ್ತಿ, ಅವರ ಬುದ್ಧಿವಂತಿಕೆ ಏನಿದೆ ಅದನ್ನು ತೋರ್ಪಡಿಸ್ಕೊಳ್ಳೋದಕ್ಕೆ ಅವ್ರಿಗೆ 100ಕ್ಕೆ 100 ಇದು ಮಾಡಿ ಫ್ರೀ ಹ್ಯಾಂಡ್ ಕೊಟ್ಟಿರೋದು ಸನ್ಮಾನ್ಯ ಮೋದಿಯವರ ದೂರದೃಷ್ಟಿ, ಅವರ ದೊಡ್ಡತನ, ದೇಶದ ಬಗ್ಗೆ ಅವ್ರಿಗಿರ್ತಕ್ಕಂಥ ಅಪಾರವಾದ ನಂಬಿಕೆ. ಕೀಚಕರು ಮೊನ್ನೆ ಮಾಡಿದಂಥ ನರಮೇಧ ಏನಿದೆ, ಆ ನರಮೇಧವನ್ನು ನಾವೇನಾದರೂ ಬಗ್ಗು ಬಡಿಲಿಲ್ಲ ಅಂದರೆ ದೇಶದ ವ್ಯವಸ್ಥೆಯನ್ನು ಎಲ್ಲ ಒಂದು ಕಡೆ ಅಲುಗಾಡಿಸ್ತಕ್ಕಂಥ ಕೆಲಸಗಳಾಗ್ತದೆ. ತೀರ್ಮಾನವನ್ನು ಮಾಡೋದಕ್ಕೆ ನಮ್ಮ ಮುತ್ಸದ್ದಿಗಳಿದ್ದಾರೆ. ಈಗಾಗಲೇ 3 ಜನ ಅವರಿಗೆ ಫ್ರೀ ಹ್ಯಾಂಡ್ ಕೊಟ್ಟಿದ್ದಾರೆ. ರಾಷ್ಟ್ರದ ಪ್ರಧಾನಿಗಳಿದ್ದಾರೆ, ರಾಷ್ಟ್ರದ ರಾಷ್ಟ್ರಪತಿಗಳಿದ್ದಾರೆ, ರಾಷ್ಟ್ರದ ರಕ್ಷಣಾ ವ್ಯವಸ್ಥೆಗಳನ್ನು ಕಾಯ್ತಕ್ಕಂಥ ಅನೇಕ ದೊಡ್ಡ ದೊಡ್ಡ ನಾಯಕರಿರುವಾಗ ಅವ್ರ ತೀರ್ಮಾನವೇ ನಮ್ಮ ತೀರ್ಮಾನ ಆಗಿದೆ. ಮನುಷ್ಯತ್ವ ಗೊತ್ತಿದ್ರೆ ಅವ್ರಿಗೇನಾದ್ರು ಅಲ್ಪ ಸ್ವಲ್ಪ ಆದ್ರೂ ಗೌರವ ಅನ್ನೋದು ಇದ್ದಿದ್ರೆ ಈ ನರಮೇಧವನ್ನು ಯಾರೂ ಮಾಡ್ತಾರೆ. ಒಬ್ಬರು ನಿಲ್ಸ್ಕೊಂಡು ನೀನು ಯಾವ ಜಾತಿ ಅಂತ ಕೇಳಿ ಬಟ್ಟೆ ಬಿಚ್ಚಿ ಹೊಡಿತಕ್ಕಂಥ ಕೆಲಸ ಇದೆಯಲ್ಲ, ಇಂಥ ಪಿಶಾಚಿಗಳನ್ನ ಮನುಷ್ಯರು ಅಂತೀರಾ? ವಿಶ್ವಸಂಸ್ಥೆಗಾರ ಹೋಗಲಿ ಇನ್ನೊಂದಕ್ಕಾಗಲಿ ದೇಶದ ರಕ್ಷಣೆ ಮಾಡುವಾಗ ನಮ್ಮ ದೇಶದ ರಕ್ಷಣೆಯನ್ನು ಕಾಪಾಡ್ಕೊಳ್ತಕ್ಕಂಥ ಕೆಲಸ ನಮ್ಮದಾಗಿರೋದ್ರಿಂದ ನಮ್ಮ ರಾಷ್ಟ್ರದ ನಾಯಕರುಗಳು, ಅದರಲ್ಲೂ ವಿಶೇಷವಾಗಿ ಎಲ್ಲ ಪಕ್ಷದವರು ಕೂಡ ಇದನ್ನು ಸ್ವಾಗತಿಸಿದ್ದಾರೆ. ರಾಷ್ಟ್ರದ ಪ್ರಧಾನಮಂತ್ರಿಗಳು ಅನುಭವ ಇದೆ, ಬುದ್ಧಿ ಇದೆ, ತನ್ನದೇ ಆದ.
ಕಾರ್ಯಕ್ರಮದ ಮತ್ತೊಬ್ಬ ಅತಿಥಿ Gubbi ಶಾಸಕರಾದ ಎಸ್ಆರ್ ಶ್ರೀನಿವಾಸ್ ಮಾತನಾಡಿ, ತಾಲೂಕಿನಲ್ಲಿ ಮಳೆ ಗಾಳಿಯಿಂದ ಅಡಿಕೆ ಬೆಳೆ, ತೆಂಗಿನ ಮರಗಳು ಬಿದ್ದು ಬಹಳಷ್ಟು ನಷ್ಟವಾಗಿದ್ದು, ಇದರ ಬಗ್ಗೆ ಸಮೀಕ್ಷೆ ನಡೆಸಿ ಅಧಿಕಾರಿಗಳಿಗೆ ವರದಿ ನೀಡುವಂತೆ ಸೂಚಿಸಿದ್ದು, ಸೂಕ್ತ ಪರಿಹಾರ ಒದಗಿಸುವಂತೆ ಸರ್ಕಾರವನ್ನು ಒತ್ತಾಯಿಸಲು ಪ್ರಯತ್ನ ಮಾಡುತ್ತೇನೆ ಎಂದರು.
ಹಾಕಿಸ್ತಕ್ಕಂಥದ್ದನ್ನ ಮಾಡಿದ್ದೀವಿ. ನಿನ್ನೆವರೆಗೂ ಎಲ್ಲ ಅದೇ ಕೆಲಸ ಮಾಡಿ ಎಲ್ಲ ಕಂಪ್ಲೀಟ್ ಮಾಡಿಸಿದ್ದೀವಿ. ನಾವು ಏನೇ ನಮ್ಮ ತಾಲೂಕು ವತಿಯಿಂದ ಮಾಡ್ಬೋದು ಎಲ್ಲ ಮಾಡಿದ್ವಿ. ಒತ್ತಾಯ ಮಾಡ್ತೀವಿ ಸರ್ಕಾರಕ್ಕೆ. ಇಷ್ಟೆಲ್ಲ ಮಾಹಿತಿ, ಇಷ್ಟು ಡ್ಯಾಮೇಜ್ ಆಗಿದೆ. ಕೆಲವು ಕಡೆ ಒಬ್ಬೊಬ್ಬರವೇ 20, 40, 50 ಅಡಿಕೆ ಮರಗಳು ಮುರಿದೋಗಿರ್ತಕ್ಕಂಥ ನಿದರ್ಶನಗಳು ಕೂಡ ಇದ್ದಾವೆ. ಇವೆಲ್ಲವನ್ನೂ ಕೂಡ ಸರ್ಕಾರದ ಗಮನಕ್ಕೆ ತರ್ತಕ್ಕಂಥದ್ದು ಮಾಡ್ತೀವಿ. ದುಡ್ಡು ಕೂಡ ಹಾಕ್ಸಿದ್ದೀವಿ. ನಾನು ಅಲ್ಲೇ ಒಂದು ವರ್ಷದ ಹಿಂದೆಯೇ ಅದಕ್ಕೆ ಲೆಟರ್ ಕೊಟ್ಟಿದ್ದೆ. ಈಗ ಅದು ಸ್ಯಾಂಕ್ಷನ್ ಆಗಿದೆ. 25 ಕೋಟಿ ರೂಪಾಯಿ ಸ್ಯಾಂಕ್ಷನ್ ಆಗಿದೆ. ಅದು ಕೆಲಸ ಅತಿ ಶೀಘ್ರದಲ್ಲಿ ಪ್ರಾರಂಭ ಮಾಡಿಸ್ತೀವಿ.
ಮತ್ತು ಏನು ಇಂಡಿಯಾ ಪಾಕಿಸ್ತಾನದ ಎಲ್ಲ ವಾರಿನ ವಿಚಾರವಾಗಿ ಸಾಕಷ್ಟು ಒಂದು ವಾರದಿಂದ ನಡೀತಾ ಇದೆ, ನಿರಂತರವಾಗಿ ನಡೀತಾ ಇದೆ. ಅದಕ್ಕೆ ಈಗ ಏನು ಪ್ರಧಾನಿಯವರು ಈಗ ಅವರಿಗೆ ಫುಲ್ಲು ಇಂಡಿಪೆಂಡೆಂಟ್ ಇದಾಗಿ ಕೊಟ್ಟಿದ್ದಾರೆ. ಇದ್ರ ಬಗ್ಗೆ ನೀವು?
ಸರ್ಕಾರ, ಕೇಂದ್ರ ಸರ್ಕಾರ ಯಾವುದೇ ನಿರ್ಣಯ ತಗೊಂಡ್ರೂ ದೇಶದ ಪ್ರಜೆಯಾಗಿ ಪ್ರತಿಯೊಬ್ಬರೂ ಕೂಡ ಅದನ್ನು ಸಪೋರ್ಟ್ ಮಾಡ್ತಕ್ಕಂಥದ್ದು ಎಲ್ಲರ ಕರ್ತವ್ಯ ಅಂತ ನಾನಂತೂ ಭಾವಿಸಿದ್ದೀನಿ. ಅದು ಅಮಾಯಕರ ಹತ್ಯೆ ಆಗಿರ್ತಕ್ಕಂಥದ್ದು. ಯಾರೇ ಮಾಡಿದರೂ ಕೂಡ ಇದು ಅಕ್ಷಮ್ಯ ಅಪರಾಧ. ಇದನ್ನು ಖಂಡಿಸ್ತಕ್ಕಂಥದ್ದು ಎಲ್ಲರ ಭಾರತೀಯರಾಗಿ ಪ್ರತಿಯೊಬ್ಬರ ಕರ್ತವ್ಯ. ಇದಕ್ಕೇನು ಕ್ರಮ ಕೈಗೊಳ್ಳಬೇಕು, ಅದನ್ನು ಕೇಂದ್ರ ಸರ್ಕಾರ ತಗೊಂತಾರೆ. ನಮ್ಮೆಲ್ಲರ ಬೆಂಬಲ. ಅವರವರ ಅಭಿಪ್ರಾಯ ಅವರವ್ರದ್ದು. ಈಗ ಮಾಡಿರ್ತಕ್ಕಂಥವ್ರು ಲಾಸ್ಟ್ ಇಯರ್ ಸಿದ್ದರಾಮಯ್ಯ ಸರ್ಕಾರದಲ್ಲಿ ಮಾಡಿದ್ರು, ಸಿದ್ದರಾಮಯ್ಯ ಕರೆಕ್ಟಾಗಿದೆ ಅಂತ ಹೇಳ್ತಾರೆ. ಅದರಲ್ಲಿ ನಾವು ವಿರೋಧ ಮಾಡಿದ್ದೀವಿ. ನಾವ್ಯಾರು ಕೂಡ ಮೂಲತಃ ಏನಿದೆ ಅನ್ನೋದ್ರ ಬಗ್ಗೆ ಯಾರು ಕೂಡ ತಿಳ್ಕೊಳ್ಳಿಕ್ಕೆ ಆಗಿಲ್ಲ, ನೋಡೋಕ್ಕೂ ಆಗಿಲ್ಲ, ಅದನ್ನು ಓದೋಕ್ಕೂ ಆಗಿಲ್ಲ, ಯಾರಿಗೂ ಕೊಟ್ಟಿಲ್ಲ, ಪ್ರತಿ ಸಿಕ್ಕಿಲ್ಲ. ಅದರಿಂದ ಅದರಲ್ಲಿ ಏನೇನು ಅಡಕಾಗಿದೆ, ನಮ್ಮಲ್ಲಿ ಏನು ಅಂತಂದರೆ ಎಲ್ಲ ಗ್ರಾಮಗಳಿಗೂ ಹೋಗಿ ಎಲ್ಲ ಮನೆಗಳನ್ನು ಸಂಪರ್ಕ ಮಾಡಿ ನೀವು ಜಾತಿ ಗಣತಿ ಮಾಡಿದ್ದೀರಾ ಅಂತಕ್ಕಂಥದ್ದು ಎಲ್ಲರ ಅಭಿಪ್ರಾಯ ಆಗಿರ್ತಕ್ಕಂಥದ್ದು. ಆ ಒಂದು ಕಾರಣಕ್ಕೆ ವಿರೋಧ ಮಾಡ್ತಕ್ಕಂಥದ್ದನ್ನ ನಾವು ಮಾಡಿರ್ತಕ್ಕಂಥದ್ದು. ಈಗ ಕೆಲವೆಲ್ಲ ಸಬ್ ಕ್ಯಾಸ್ಟ್ಗಳವೆ, ಸಬ್ ಕ್ಯಾಸ್ಟು ಕಡಿಮೆ ಕೊಟ್ಟಿದ್ದಾರೆ ಅಂತ ಇದ್ದಾರೆ. ಈಗ ತಿಗಳ ಜನಾಂಗ ಅದನ್ನು ಎಷ್ಟೇ ಇದೆ ಅನ್ನೋದೇ ತೋರಿಸಿಲ್ಲ. ಇವೆಲ್ಲವೂ ಸರಿಯಾದ ನಿಟ್ಟಿನಲ್ಲಿ ಗಣತಿ ಆಗಿಲ್ಲ ಅನ್ನೋ ಕಾರಣಕ್ಕೆ ಎಲ್ಲರೂ ಕೂಡ ವಿರೋಧ ಮಾಡಿದ್ದಾರೆ. ಈಗ ರಾಜ್ಯ ಸರ್ಕಾರ ಇದೆಲ್ಲವೂ ಗೊತ್ತಿರೋದ್ರಿಂದ ರಾಜ್ಯ ಸರ್ಕಾರ ಮಾಡಿರ್ತಕ್ಕಂಥದ್ದು, ಕೇಂದ್ರ ಸರ್ಕಾರ ಇವೆಲ್ಲವನ್ನು ಮೀರಿ ವ್ಯವಸ್ಥಿತವಾಗಿ ಮಾಡ್ತಕ್ಕಂಥದ್ದು ಕೇಂದ್ರ ಸರ್ಕಾರದ ಕರ್ತವ್ಯ. ಅದನ್ನು ಮಾಡ್ತಕ್ಕಂಥದ್ದು ಮಾಡ್ತಾರೆ.
ಎಲ್ಲೋ ಒಂದ್ ಕಡೆ ಬಿಹಾರ ಎಲೆಕ್ಷನ್ ಇದೆ, ಸೊ ಹಂಗಾಗಿ ಮೋದಿ.
ಈ ಸಂದರ್ಭದಲ್ಲಿ ನಿವೃತ್ತ ಕೆಎಎಸ್ ಅಧಿಕಾರಿ ದಯಾಶಂಕರ್, ಮುಖಂಡರಾದ ದಿಲೀಪ್ ಕುಮಾರ್, ಚಂದ್ರಶೇಖರ್ ಬಾಬು, ಎನ್ಸಿ ಪ್ರಕಾಶ್, ಕಳ್ಳಿಪಾಳ್ಯ ಲೋಕೇಶ್, ಬ್ಯಾಟರಂಗೇಗೌಡ ಸೇರಿದಂತೆ ಗ್ರಾಮಸ್ಥರು, ಸಾವಿರಾರು ಭಕ್ತಾದಿಗಳು ಹಾಜರಿದ್ದರು.